ಅದು 1975. ಇಡೀ ಭಾರತ ಎಂದೂ ನೋಡದ ಕೇಳದ ನಿರ್ಧಾರಕ್ಕೆ ಸಾಕ್ಷಿಯಾಗಿತ್ತು. ಎಲ್ಲರ ಮನಸ್ಸಲ್ಲೂ ಆತಂಕ ಮೂಡಿತ್ತು. ಬೆಳಕಲ್ಲಿದ್ದ ಭಾರತವನ್ನ ಕತ್ತಲಿನ ಛಾಯೆಗೆ ತಳ್ಳಲಾಗಿತ್ತು. ಆ ಕರಾಳ ದಿನಗಳ ಕೂಗು ಇಂದಿಗೂ ಅಚ್ಚಳಿಯದೇ ಉಳಿದಿದೆ. ಇಡೀ ಭಾರತವನ್ನ ಸೆರೆಮನೆಯಾಗಿ ಪರಿವರ್ತನೆ ಮಾಡಲಾಗಿತ್ತು. 2 ಲಕ್ಷಕ್ಕೂ ಹೆಚ್ಚು ಜನರನ್ನ ಬಂಧಿಸಲಾಗಿತ್ತು. ಜೊತೆಗಿದ್ದವರನ್ನ ಕುತಂತ್ರದಿಂದ ಮೋಸ ಮಾಡಿ ನಂಬಿಕೆಗೆ ನೇಣು ಬಿಗಿದು ಭಾರತೀಯರನ್ನ ಕಣ್ಣೀರಿನಲ್ಲಿ ಮುಳುಗಿಸಿದ ಅನಿರೀಕ್ಷಿತ ನಿರ್ಧಾರ the emergency.
ಸ್ನೇಹಿತರೆ, ಆವತ್ತು ಯಾರು ಊಹಿಸಲಾಗದಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಪ್ರಜಾಪ್ರಭುತ್ವವನ್ನು ಕಡೆಗಣಿಸಿ, ಸಂವಿಧಾನವನ್ನೇ ಧಿಕ್ಕರಿಸಿ, ಭಾರತೀಯರನ್ನ ಸೇವಕರನ್ನಾಗಿ ಮಾಡಿ ಏಕಚಕ್ರಾಧಿಪತ್ಯದ ಸುಖವನ್ನು ಅನುಭವಿಸೋದಕ್ಕೆ ಸೃಷ್ಟಿಯಾಗಿತ್ತು ಒಂದು ಮಹಾ ನಿರ್ಧಾರ. ಅದೇ ತುರ್ತು ಪರಿಸ್ಥಿತಿ, ಅಂದರೆ the emergency. 1967ರಲ್ಲಿ ಭಾರತದಲ್ಲಿ ನಾಲ್ಕನೇ ಪ್ರಧಾನಿಯಾಗಿ ಆಯ್ಕೆಯಾದವರೇ indira gandhi. 1971ರಲ್ಲಿ ಗರೀಬಿ ಹಟಾವೋ ಅನ್ನೋ ಘೋಷಣೆ ಮೂಲಕ ಸಾರ್ವತ್ರಿಕ ಚುನಾವಣೆಯಲ್ಲಿ 518 ಸ್ಥಾನಗಳಲ್ಲಿ 352 ಲೋಕಸಭಾ ಸ್ಥಾನಗಳನ್ನು ಗೆದ್ದು ಆಯ್ಕೆಯಾದವರೇ indira gandhi. 71ರ ಯುದ್ಧದಲ್ಲಿ ಪಾಕಿಸ್ತಾನವನ್ನ ಸೋಲಿಸಿ ಸರ್ವಾಧಿಕಾರಿಯಂತೆ ಮೆರೆಯೋದಕ್ಕೆ ಶುರು ಮಾಡ್ತಾರೆ indira gandhi. 71ರ ಚುನಾವಣೆ ನಂತರ ವಿರೋಧ ಪಕ್ಷದವರು ಅತ್ಯಂತ ದುರ್ಬಲರಾಗಿದ್ರು. ಸರ್ಕಾರದ ವಿರುದ್ಧ ವಿರೋಧವನ್ನ ವ್ಯಕ್ತಪಡಿಸುವ ಹಾಗಿರಲಿಲ್ಲ. ಆಕಾಶವಾಣಿ, ದೂರದರ್ಶನಗಳು ಸರ್ಕಾರದ ಮುಖಗಳಾಗಿದ್ವು. ಪತ್ರಿಕೆಗಳಲ್ಲಿ ಸರ್ಕಾರದ ವಿರುದ್ಧ ಪ್ರಕಟವಾದ್ರೆ congress ಪಕ್ಷದಿಂದ ಧಿಕ್ಕಾರ ವ್ಯಕ್ತವಾಗ್ತಿತ್ತು. ಪತ್ರಿಕೆಗಳಲ್ಲಿ ಎಷ್ಟು ಪುಟಗಳು ಇರಬೇಕು ಅನ್ನೋದನ್ನ ನಿರ್ಧಾರ ಮಾಡಿದ್ರು ಇಂದಿರಾ. ಆದರೆ ನ್ಯಾಯಾಲಯ ಇದಕ್ಕೆ ಒಪ್ಪಿಗೆ ನೀಡಲಿಲ್ಲ. ಆಗಲೇ congress ನ ಅಹಿಂಸಾ ಕೃತ್ಯಗಳು ಶುರುವಾದವು.
ಆಗ ಪತ್ರಿಕೆಗಳಲ್ಲಿ ಜಾಹೀರಾತುಗಳನ್ನೇ ನಿಲ್ಲಿಸೋ ಕುತಂತ್ರಗಳು ಶುರುವಾದವು. ಟ್ರಿಬ್ಯೂನ್ ಪತ್ರಿಕೆಗಳನ್ನ ಸಾಗಿಸುತ್ತಿದ್ದ ಕಾರಿನ ಮೇಲೆ ದಾಳಿ ಮಾಡಲಾಯಿತು. ಸರ್ಚ್ ಲೈಟ್ ಕಾರ್ಯಾಲಯಕ್ಕೆ ಬೆಂಕಿ ಹಚ್ಚಲಾಯಿತು. ಏನ್ ಸಮಾಚಾರ್ ಹಾಗೂ ಪಂಜಾಬ್ ಕೇಸರಿ ಪತ್ರಿಕೆಗಳನ್ನ ಮುದ್ರಿಸುತ್ತಿದ್ದ ಮುದ್ರಣಾಲಯಕ್ಕೆ ಪವರ್ ಕಟ್ ಮಾಡಲಾಯಿತು. ಅಷ್ಟೇ ಅಲ್ಲ, ಪಾಟ್ಲಾ ಟೈಮ್ಸ್ ಸಂಪಾದಕರನ್ನ ರಾತ್ರೋರಾತ್ರಿ ಹತ್ಯೆ ಮಾಡಲಾಯಿತು. ಮಲಯಾಳಂ ಮನೋರಮಾ ಮುಖ್ಯ ಸಂಪಾದಕರಾಗಿದ್ದ KM Matthew ಅವರ ಮೇಲೆ ಹಲ್ಲೆ ಮಾಡಲಾಯಿತು.
ಇಷ್ಟಾದರೂ ಇಂದಿರಾ ಗಾಂಧಿಯ ಸರ್ವಾಧಿಕಾರಿ ಆಡಳಿತದ ವಿರುದ್ಧ ಟೀಕೆಗಳು ವ್ಯಕ್ತವಾಗ್ತಾನೇ ಇದ್ವು. ಭಾರತದ ಆರ್ಥಿಕ ಪರಿಸ್ಥಿತಿಯನ್ನು ಛಿದ್ರ ಮಾಡ್ತಾನೆ ಬಂದರು ಇಂದಿರಾ. ರಾಜಕೀಯ ಶಕ್ತಿಗಳು ಎಲ್ಲವೂ ತನ್ನಿಂದಲೇ ಆಗಬೇಕು ಅನ್ನೋ ಮನೋಭಾವನೆಯನ್ನು ರೂಪಿಸಿಕೊಂಡ್ರು indira gandhi.
1972ರಲ್ಲಿ ಮಳೆಯಾಗದೆ ಆಹಾರವಿಲ್ಲದೆ ತತ್ತರಿಸಿ ಹೋಗಿದ್ರು ಭಾರತದ ಜನ. ಅನ್ನ ಕೇಳಿದವರ ಮೇಲೆ ಅರಸೀಕೆರೆಯಲ್ಲಿ ಗುಂಡು ಹಾರಿಸಿತ್ತು ಇಂದಿರಾ ಸರ್ಕಾರ. congress ನ ಅಹಂಕಾರ ವರ್ತನೆ ಮಿತಿಮೀರಿ ಹೋಗಿತ್ತು. ಇಂದಿರೆಯ ಸರ್ವಾಧಿಕಾರತ್ವವನ್ನು ವಿರೋಧಿಸಿ ಧೈರ್ಯದಿಂದ ಮುಂದೆ ಬಂದವರೇ ಜಯಪ್ರಕಾಶ್ ನಾರಾಯಣ್. ಸರ್ಕಾರದ ವಿರುದ್ಧ ಘೋಷಣೆ ಶುರುವಾದವು. ಆದರೆ ಇದಕ್ಕೂ ಮಣಿಯದ ಇಂದಿರಾ ಜಯಪ್ರಕಾಶ್ ನಾರಾಯಣರ ವಿರುದ್ಧ ತಾವೂ ಕೂಡ ಅಪಪ್ರಚಾರಕ್ಕೆ ಇಳಿದರು. ಆಗ ಜಯಪ್ರಕಾಶ್ ನಾರಾಯಣ್ ಅವರ ಬೆಂಬಲವಾಗಿ ಗುಜರಾತಿನ ವಿದ್ಯಾವರ್ಧಕ ಸಂಘದಿಂದ ಚಳವಳಿ ಶುರು ಮಾಡ್ತಾರೆ. ಇದಕ್ಕೆ ಪ್ರೇರಣೆಯಾಗಿ ಬಿಹಾರದಲ್ಲಿ ರೋಷದಿಂದ ಸಿಡಿದಿದ್ದ ವಿದ್ಯಾರ್ಥಿಗಳು ಕೈ ಜೋಡಿಸ್ತಾರೆ. ಆಗ ಇಂದಿರೆಯ congress ಸರ್ಕಾರದಿಂದ ಗೋಲಿಬಾರ್ ನಡೆಸಲಾಗುತ್ತೆ. 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಗುಂಡಿಗೆ ಬಲಿಯಾದರು. ಇದರ ಸಂಪೂರ್ಣ ಹೊಣೆಯನ್ನ ಜಯಪ್ರಕಾಶ್ ನಾರಾಯಣ್ ಅವರಿಗೆ ವಹಿಸಿ ಅವರನ್ನ ಕೆಲ ದಿನಗಳ ಕಾಲ ಬಂಧಿಸಲಾಗುತ್ತೆ. ಸರ್ಕಾರದ ವಿರುದ್ಧ ಶುರುವಾದ ಈ ಚಳವಳಿಯನ್ನ ಜಯಪ್ರಕಾಶ್ ನಾರಾಯಣ್ ಅವರು ಸಂಪೂರ್ಣ ಕ್ರಾಂತಿ ಅಂತ ಕರೆದರು. ಇಂದಿರೆಯ ದರ್ಪವನ್ನ ಸಹಿಸದೆ ಛಲವಾದಿಯಾಗಿದ್ದ ಅಟಲ್ ಬಿಹಾರಿ ವಾಜಪೇಯಿ ಅವರು ರಾಜೀನಾಮೆ ನೀಡೋದಕ್ಕೆ ಮುಂದಾಗ್ತಾರೆ. ಆಗ ಇಡೀ ದೇಶವೇ ಉದ್ವೇಗಗೊಂಡು ರೋಷದಿಂದ ಗರ್ಜಿಸೋದಕ್ಕೆ ಶುರು ಮಾಡುತ್ತೆ. congress ಸರ್ಕಾರದ ಭ್ರಷ್ಟ ಆಡಳಿತವನ್ನ ಎತ್ತಿ ಹಿಡಿದು 1975 ಜೂನ್ 12ರಂದು ಬೆಳಗ್ಗೆ 10 ಗಂಟೆಗೆ ಅಲಹಾಬಾದ್ ಉಚ್ಚ ನ್ಯಾಯಾಲಯ ಇಂದಿರೆಗೆ ಲೋಕಸಭಾ ಸದಸ್ಯತ್ವವನ್ನ ರದ್ದು ಮಾಡಿ 6 ವರ್ಷಗಳ ಕಾಲ ಚುನಾವಣೆಯಿಂದ ಬಹಿಷ್ಕರಿಸಿತ್ತು. ಅಂದೇ ಸಂಜೆ ಗುಜರಾತಿನ ಚುನಾವಣೆಯಲ್ಲಿ congress ಭರ್ಜರಿ ಸೋಲನ್ನ ಕಂಡಿತ್ತು. ಇಂದಿರೆಗೆ ಮುಖಭಂಗವಾಗಿತ್ತು. ತನ್ನವರಿಂದಲೇ ದೂಷಿತಕ್ಕೆ ಒಳಗಾದ್ರು. ಜೂನ್ 20ರಂದು ಜನರ ಬೆಂಬಲವನ್ನ ಪಡೆದು ಪ್ರಚಾರದ ಕಾರಣಕ್ಕಾಗಿ ಜನರನ್ನ ಸೇರಿಸೋಕೆ ಹರಸಾಹಸ ಮಾಡಿದ್ರು. ಆದರೆ ಜೂನ್ 25ರಂದು ರಾಮ್ಲೀಲಾ ಮೈದಾನದಲ್ಲಿ ಜಯಪ್ರಕಾಶ್ ನಾರಾಯಣ್ ಅವರ ಮಾತನ್ನ ಕೇಳೋಕೆ ಜನಸಮೂಹವೇ ನೆರೆದಿತ್ತು.
ಇಂದಿರೆಯ ಬಲ ಅಲ್ಲಿಗೆ ಕುಗ್ಗೋಗಿತ್ತು. ಅವರ ಎಲ್ಲ ಅಸ್ತ್ರಗಳು ನಿಶೇಷವಾಗಿದ್ವು. ಜನ ತನ್ನ ಬೆಂಬಲಕ್ಕೆ ನಿಲ್ತಾರೆ ಅನ್ನೋ ನಂಬಿಕೆ ಆವತ್ತಿಗೆ ಸುಳ್ಳಾಗಿತ್ತು. ಆಗಲೇ ಯಾರೂ ಅರಿಯದ ಮಹಾ ಕೆಟ್ಟ ನಿರ್ಧಾರಕ್ಕೆ ಮುಂದಾಗ್ತಾರೆ ಇಂದಿರಾ.
ಆವತ್ತು ಜಯಪ್ರಕಾಶ್ ನಾರಾಯಣ್ ಅವರ ಮಾತುಗಳನ್ನ ಕೇಳುತ್ತಾ ಜನರು ಮಗ್ನವಾಗಿದ್ರು. ಇತ್ತ ರಾಷ್ಟ್ರಪತಿ ಭವನಕ್ಕೆ ತೆರಳಿ ತುರ್ತು ಪರಿಸ್ಥಿತಿ ಆಜ್ಞೆಗೆ ಅಂಕಿತ ಹಾಕಿಸಿಯೇ ಬಿಟ್ರು indira gandhi. ಅದೇ ಎಮರ್ಜೆನ್ಸಿ. ಸರ್ಕಾರದ ಮುಖವಾಡ ಕಳಚಿ ಬಿದ್ದಿತ್ತು. ನಿದ್ದೆಯಲ್ಲಿ ಮಲಗಿದ್ದ ಭಾರತೀಯರನ್ನ ಅರಿವಿಲ್ಲದೆ ಅವರನ್ನ ಸರ್ಕಾರದ ಸೇವಕರನ್ನಾಗಿ ಮಾಡಲಾಗಿತ್ತು. ಜನಗಳ ಹಕ್ಕುಗಳನ್ನ ಕಿತ್ತುಕೊಳ್ಳಲಾಗಿತ್ತು. ಪತ್ರಿಕೆಗಳನ್ನ ಬ್ಯಾನ್ ಮಾಡಲಾಗಿತ್ತು. ಸಂಪಾದಕರನ್ನ ಜೈಲಿಗೆ ಹಾಕಲಾಗಿತ್ತು. ಸರ್ಕಾರದ ವಿರುದ್ಧ ಘೋಷಣೆ ಮಾಡಿದವರ ಮೇಲೆ ಹಲ್ಲೆ ನಡೆಸಲಾಗಿತ್ತು. ವಿಚಾರಣೆ ಇಲ್ಲದೆ ಜನರನ್ನ ಬಂಧಿಸಲಾಗಿತ್ತು. ಅಷ್ಟೇ ಅಲ್ಲ, RSS ಸರಸಂಘ ಚಾಲಕರಾಗಿದ್ದ ಬಾಳಾ ಸಾಹೇಬ್ ದೇವರಸರನ್ನ ರೈಲಿನಿಂದ ಇಳಿಯುತ್ತಿದ್ದಂತೆ ಪೊಲೀಸರು ಅರೆಸ್ಟ್ ಮಾಡಿದ್ರು. ಎಮರ್ಜೆನ್ಸಿ ವಿರುದ್ಧ ನಂಬಿದವರಿಗೆ ಮೋಸ ಮಾಡಿದೆಯಾ ಇಂದಿರಾ ಎಂಬ ಕಾಗೋಡು ತಿಮ್ಮಪ್ಪನವರ ವಿರೋಧ ಕೂಗು ಶುರುವಾಗಿತ್ತು. ಆಗ ಭೂಗತ ಪತ್ರಿಕೆಗಳ ಮುಖಾಂತರ ಸರ್ಕಾರದ ದಮನ ನೀತಿಯನ್ನ ಜನರಿಗೆ ಮುಟ್ಟಿಸುವಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘದವರು ಮಾಡಿದ ಕೆಲಸ ಶ್ಲಾಘನೀಯ. ಆವತ್ತು ರಾಜ್ನಾರಾಯಣ್, ಚರಣ್ ಸಿಂಗ್, ವಿಜಯರಾಜ್ ಸಿಂಧ್ಯಾ, ಮೊರಾರ್ಜಿ ದೇಸಾಯಿ, LK Advani, Atal Bihari ವಾಜಪೇಯಿರಂತಹ ಘಟಾನುಘಟಿಗಳನ್ನ ಜೈಲಿಗೆ ಕಳಿಸಲಾಗಿತ್ತು. ತಮಿಳುನಾಡಿನಲ್ಲಿ ಇದ್ದ ಸರ್ಕಾರವನ್ನ ಕಿತ್ತೆಸೆದು ರಾಷ್ಟ್ರಪತಿ ಆಡಳಿತವನ್ನ ಹೇರಲಾಗಿತ್ತು. 1.5 ಲಕ್ಷ ಜನರನ್ನ ನಿರ್ದಾಕ್ಷಿಣ್ಯವಾಗಿ ಕಂಬಿಗಳ ಹಿಂದೆ ಕೂಡಿ ಹಾಕಲಾಗಿತ್ತು.
ಸ್ನೇಹಿತರೆ, ಲಾಲ್ ಕೃಷ್ಣ ಅಡ್ವಾಣಿ, ಅಟಲ್ ಬಿಹಾರಿ ವಾಜಪೇಯಿರನ್ನ ಬಂಧಿಸಿಟ್ಟಿದ್ದು ಇದೇ ಬೆಂಗಳೂರಿನ ಸೆಂಟ್ರಲ್ ಜೈಲಿನಲ್ಲಿ. ಇವತ್ತು ಅದೇ ಸೆಂಟ್ರಲ್ ಜೈಲ್ ಫ್ರೀಡಂ ಪಾರ್ಕ್ ಆಗಿ ಪರಿವರ್ತನೆಯಾಗಿದೆ. 21 ತಿಂಗಳುಗಳ ಕಾಲ ಘನಘೋರ ಆಡಳಿತವನ್ನ ಮಾಡಿದ್ದ congress 1977ರಲ್ಲಿ ಮರುಚುನಾವಣೆ ನಡೆದು ಪತನವಾಗುತ್ತೆ. ಆಗ congress ಅಲ್ಲದ ಮೊಟ್ಟ ಮೊದಲ ಬಾರಿಗೆ ಪ್ರಧಾನಿಯಾಗ್ತಾರೆ ಮೊರಾರ್ಜಿ ದೇಸಾಯಿ.
ಬ್ರಿಟಿಷರ ವಿರುದ್ಧ ಹೋರಾಡಿದ್ದ ಭಾರತೀಯರು ಅಂದು ತಮ್ಮದೇ ಸರ್ಕಾರದ ವಿರುದ್ಧ ಹೋರಾಡುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. congress ನ ಕ್ರೂರ ಆಡಳಿತ ಎಲ್ಲರ ಮೈನಡಗಿಸಿತ್ತು. ಪ್ರಜಾಪ್ರಭುತ್ವವನ್ನ ಧ್ವಂಸಗೊಳಿಸಿದ congress ಸರ್ಕಾರದ ಸತ್ಯ ಕಥೆಯೇ ಈ ಎಮರ್ಜೆನ್ಸಿ.
ಗೆಳೆಯರೇ, ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.